ಈ ದಿನ ನಾವು ನಮ್ಮ ಒಕ್ಕೂಟದಿಂದ ಈ ಥರ ಹಸುಗಳು ನಮ್ಮ ಹೈನುಗಾರಿಕೆ ಮಾಡ್ತಾರೋ ನಮ್ಮ ಸಂಘ ಸಂಸ್ಥೆಗಳಿಗೆ ಇವತ್ತು ಏನು ಹಸುಗಳಲ್ಲಿ ಡೆತ್ ಆಗಿರುತ್ತವೆ, ಅದಕ್ಕೋಸ್ಕರ ಅವರು ಇನ್ಶೂರೆನ್ಸ್ ಮಾಡಿಸಿರ್ತಾರೆ. ಆ ಇನ್ಶೂರೆನ್ಸ್ ಹಣನ ನಾವು ಇವತ್ತು ನಮ್ಮ ಒಕ್ಕೂಟದಿಂದ ಕೊಡ್ತಾ ಇದ್ದೀವಿ ಅವ್ರಿಗೆ. ಯಾಕಂದರೆ ಯಾವುದೇ ರೀತಿ ಅವ್ರಿಗೂ ಹಾಲಿನಿಂದ ಲಾಸ್ ಆಗಬಾರ್ದು, ನಮಗೂ ಲಾಸ್ ಆಗಬಾರ್ದು. ಇದರಿಂದ ಮತ್ತೆ ಆ ರಿಕವರ್ ಆಗೋದಕ್ಕೆ ಹಾಲು ನಾವು ಅವರು ಏನು ಇನ್ಶೂರೆನ್ಸ್ ಮಾಡಿರ್ತಾರೋ ಆ ಹಣನ ಮತ್ತೆ ಇವತ್ತು ಆ ರೀತಿ ವಾಪಸ್ ಕೊಡ್ತಾ ಇದ್ದೀವಿ. ಯಾವುದೇ ರೀತಿ ಸಂಘ ಸಂಸ್ಥೆಗಳಿಗೆ ತೊಂದರೆ ಆಗಬಾರ್ದು. ಹೆಣ್ಮಕ್ಳು ಪಾಪ ಭಾಳ ಕಷ್ಟಪಟ್ಟು ಒಂದು ಈ ವೃತ್ತಿನ ಮೇಲೆ ಅವಲಂಬಿತರಾಗಿರ್ತಾರೆ. ಇದರಿಂದ ಅವ್ರಿಗೂ ತೊಂದರೆ ಆಗಬಾರ್ದು ಅಂತ ನಾವು ಅವ್ರಿಗೆ ಮನದಟ್ಟು ಮಾಡಿರ್ತೀವಿ ಇನ್ಶೂರೆನ್ಸ್ ಮಾಡಿಸಿ ಅಂತ. ಪಾಪ ಅವರು ಅದೇ ಭಾಳ ಇಂಟ್ರೆಸ್ಟಿಂದ ಇನ್ಶೂರೆನ್ಸ್ ಮಾಡಿಸಿರ್ತಾರೆ. ಸೊ ಇವತ್ತು ನಾವು ಈಗಾಗಲೇ ನಾವು ಮೂರು ಬಾರಿ ಕೊಟ್ಟಿದ್ದೀವಿ. ನಾನು ನಾವು ಬಂದಾಗಿಂದ ಮೂರು ಸಲ ಕೊಟ್ಟಿದ್ದೀವಿ ಇನ್ಶೂರೆನ್ಸ್ ಹಣ. ಈಗಾಗಲೇ ಭಾಳ ಜ ಇದು ಭಾಳ ಇಂಟ್ರೆಸ್ಟಿಂದ ಎಲ್ಲರೂ ಒಂದು ಹದಿನೇಳು ಸಾವಿರ ಇದು ಮಾಡಿಸಿದ್ದಾರೆ ಇನ್ಶೂರೆನ್ಸು. ಇನ್ನು ಮುಂದೆನೂ ಇನ್ಶೂರೆನ್ಸ್ ಮಾಡಿಸಿ ಯಾವುದೇ ರೀತಿ ಲಾಸ್ ಆಗಬಾರ್ದು ಅವ್ರಿಗೆ. ಈಗ ಹಸು ಪ್ರಾಬ್ಲಮ್ ಆಗಿದೆ ಅಂತ ಹಾಲು ನಿಂತೋಗುತ್ತೆ, ಅವ್ರಿಗೂ ತೊಂದರೆ ಆಗುತ್ತೆ.
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಈ ರೀತಿ ಯಾವುದೇ ತೊಂದರೆ ಆಗಬಾರ್ದು ಸಂಘಗಳಿಗೆ ಅಂತ ನಮ್ಮ ಒಕ್ಕೂಟದಿಂದ ಈ ನಿರ್ಧಾರ ತಗೊಂಡು ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿ ನಾವು ನೋಡ್ಕೊತಾ ಇದ್ದೀವಿ. ಭಾಳ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ ಎಲ್ಲ ರೀತಿ ಕಡೆಯಿಂದನೂ ನಮಗೆ ಒಳ್ಳೆ ರೆಸ್ಪಾಂಡು ಸಿಗ್ತಾ ಇದೆ. ಮ ಹೆಣ್ಮಕ್ಳು ಭಾಳ ಉತ್ಸಾಹದಿಂದ ಮುಂದೆ ಬಂದು ಒಳ್ಳೆ ಹೈನುಗಾರಿಕೆಯಲ್ಲಿ ಮುಂದುವರಿತಾ ಇದ್ದಾರೆ. ಇದೇ ರೀತಿ ಮುಂದುವರೀಲಿ ಅಂತ ನಾವು ಆಶಿಸ್ತಾ ಇದ್ದೀವಿ. ಮೊನ್ನೆ ಎರಡು ಮುಳಬಾಗ್ಲಲ್ಲಿ ಎರಡು ಮಹಿಳಾ ಸಂಘಗಳನ್ನ ಓಪನ್ ಮಾಡಿದ್ದೀವಿ. ಅದೇ ರೀತಿ ಕೋಲಾರದಲ್ಲೂ ನಾವು ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ ಜಾಗಗಳು ಎಲ್ಲೆಲ್ಲಿ ಯಾವ ಹಳ್ಳೀಲಿ ಪ್ರಾಬ್ಲಮ್ ಇದೆ. ಈಗ ಸುಮಾರು ಒಂದು ಐದು ಕಿಲೋಮೀಟ್ರ್ ಹೋಗಿ ಹಾಲು ಹಾಕೋಂಥದ್ದು ಇರುತ್ತೆ. ಅದನ್ನೆಲ್ಲ ಗಮನಕ್ಕೆ ತಗೊಂಡು ನಾವು ನಮ್ಮ ಸೂಪರ್ವೈಸರ್ಗಳು ಅದನ್ನೆಲ್ಲ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಈಗ ಎರಡು ಮೂರು ಕಿಲೋಮೀಟ್ರು ಮೂರು ಕಿಲೋಮೀಟ್ರು ಆಚೆ ಹೋಗುವಂಥ ಅವಶ್ಯಕತೆ ಇರುವಂಥ ಹಳ್ಳಿಗಳಿಗೆ ಅದೇ ಹಳ್ಳಿಗಳಲ್ಲಿ ಒಂದು ಹೊಸ ಡೈರಿ ಓಪನ್ ಮಾಡಿ ಆ ಜನತೆಗೆ ಒಂದು ಒಳ್ಳೇದು ಮಾಡೋಣ ಅನ್ನೋ ನಿಟ್ಟಿನಲ್ಲಿ ನಾವು ಎಲ್ಲ ನಮ್ಮ ಕೋಲಾರದ ಸೂಪರ್ವೈಸರ್ಗಳು ಎಲ್ಲರೂ ಸೇರಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇಲ್ಲೂ ಇನ್ನೂ ಹೆಚ್ಚಿಗೆ ಮಾಡ್ತೀವಿ. ಯಾಕಂದರೆ ಭಾಳ ಇದರಲ್ಲಿ ಒಂದು ಸ್ವಲ್ಪ ಇಂಟ್ರೆಸ್ಟಾಗಿ ಕೆಲಸ ಮಾಡೋವಂಥದ್ದು ಮಹಿಳೆಯರು ಭಾಳ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ. ಯಾಕಂದರೆ ಪಾಪ ಅವರು ಈ ಒಂದು ಹಣದಿಂದ ಒಂದು ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಭಾಳ ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಈ ಕೆಲಸ ಕಾರ್ಯಗಳನ್ನು ನಡೆಸ್ಕೊಡ್ತಾ ಇದ್ದಾರೆ. ಭಾಳ ಸಂತೋಷ ಆಗ್ತಾ ಇದೆ. ಯಾಕಂದರೆ ಮಹಿಳಾ ನಿರ್ದೇಶಕಿಯಾಗಿ ನಾವು ಅವ್ರಿಗೊಂದು ಒಳ್ಳೆ ಕೆಲಸ ಮಾಡೋಣ, ಏನು ಸರ್ಕಾರದಿಂದ ಯಾವ ರೀತಿ ಅನುದಾನಗಳು ಬರುತ್ತೆ ಅದನ್ನು ಅವ್ರಿಗೆ ಕೊಟ್ಟು ಇನ್ನು ಸಂಘ ಸಂಸ್ಥೆಗಳು ಹೆಚ್ಚಾಗಿ ಮುಂದುವರೆದು ಇನ್ನೂ ಹೆಚ್ಚಿಗೆ ಆಗಲಿ, ಉಳಿಸಿ ಬೆಳೆಸಿ ಮಾಡೋಣ ಅಂತ ನಮ್ಮ ಅಭಿಪ್ರಾಯ.